Friends, welcome back to my channel. ನಾನು ಶೋಭಾ. ನಾನು ಇವತ್ತು ಒಂದು ಕೆ ಜಿ ಚಿಕನಲ್ಲಿ ಸೊ ಎರಡರಿಂದ ಮೂರು ದಿವಸ ಇಟ್ಕೊಂಡು ತಿನ್ಬೋದಾದಂಥ ಒಂದು ಸಾರು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ನಾನು ಚಿಕನ್ ಫ್ರೈ, ಚಿಕನ್ ಸುಕ್ಕ, ಸೊ ಆ ಥರ ಎಲ್ಲ ತೋರಿಸ್ಕೊಡ್ತಾ ಇದ್ದೆ. ಬಟ್ ಸಾರುಗಳು ರೆಸಿಪೀಸು ತುಂಬಾ ಕಡಿಮೆ ತೋರಿಸಿದ್ದೀನಿ. ಸೊ ಇವತ್ತೊಂದು ಚೆನ್ನಾಗಿ ರುಚಿಯಾಗಿರುವಂಥ ಒಂದು ಚಿಕನ್ ಸಾರು ರೆಸಿಪಿನ ನೋಡ್ಕೊಂಬರೋಣ ಫ್ರೆಂಡ್ಸ್. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಕೊನೆವರೆಗೂ ವಿಡಿಯೋನ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಅಲ್ಲಿ ಆಲ್ ಆನ್ ಆಪ್ಷನ್ ಐತೆ, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಬನ್ನಿ, ಇವತ್ತು ಸಿಂಪಲ್ ಆಗಿರೋವಂಥ ತುಂಬ ರುಚಿಯಾಗಿರುವಂಥ ಚಿಕನ್ ಸಾರು ರೆಸಿಪಿನ ನೋಡ್ಕೊಬರೋಣ, ಓಕೆನಾ? ಸೊ ಇವತ್ತು ಮಾಡ್ತಾ ಇರುವಂಥ ಚಿಕನ್ ಸಾರಿಗೆ ನಾನು ಇಷ್ಟೆಲ್ಲ ಮಸಾಲೆನ ತೊಗೊಂಡಿದ್ದೀನಿ. ಸೊ ಎಲ್ಲರ ಮನೆಯಲ್ಲೂ ಸೊ ಇದ್ದೇ ಇರುತ್ತೆ ಫ್ರೆಂಡ್ಸ್ ಮಸಾಲೆಗಳು. ಆದರೆ ಒಂದು ಎಕ್ಸ್ಟ್ರಾ ನಾನು ಸೇರಿಸ್ಕೊಂಡಿರೋದು ಕಡಲೆಬೇಳೆ ಸೇರಿಸ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಸೊ ಬನ್ನಿ, ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಮತ್ತು ಏನೇನು ತೊಗೊಂಡಿದ್ದೀನಿ ಅಂತ ಹೇಳಿ ಸೊ ಒಂದು ಕಡೆಯಿಂದ ಹೇಳ್ತೀನಿ. ಸೊ ನಾನು ತೊಗೊಂಡಿರೋದು ಅರ್ಧ ಕಾಯಿ ಚಿಪ್ಪು ತೆಂಗಿನಕಾಯಿನ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿ, ಒಂದು ದಪ್ಪ ಟೊಮಾಟೋನ ತೊಗೊಂಡಿದ್ದೀನಿ, ಸ್ವಲ್ಪ ನಾನು ಸ್ವಲ್ಪ ಗಸಗಸೆ, ದಪ್ಪ ಟೊಮೆಟೊ ಒಂದು, ಮತ್ತು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಾರಿಗೆ ಹಾಕಿ ಫ್ರೈ ಮಾಡಿದಾಗ. ಇದೆಲ್ಲನೂ ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಮತ್ತು ಒಂದು ಕೆ ಜಿ ಚಿಕನ್ ಮಾಡ್ತಾ ಇರೋದ್ರಿಂದ ನೋಡಿ ಒಂದು ಇಂಚು ಶುಂಠಿ, ಮತ್ತು ಒಂದೇ ಒಂದು ಚಿಕ್ಕಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನ್ ಆಗುವಷ್ಟು ಧನಿಯಾ. ಧನಿಯಾ ಪುಡಿ ಬಳಸ್ತಾ ಇಲ್ಲ, ಬರೀ ಧನಿಯಾ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಸೂರಿ ಮೇಥಿ ಇದ್ದರೆ ಹಾಕ್ಕೊಳ್ಳಿಲ್ಲ, ಸ್ಕಿಪ್ ಮಾಡಿ. ಸ್ವಲ್ಪ ಸೋಂಪು, ಒಂದು ನಾಲ್ಕೈದು ಕಾಳಷ್ಟು ಸೋಂಪು, ಒಂದೆರಡು ಚಕ್ಕೆ, ಒಂದೆರಡು ಲವಂಗ, ಮತ್ತು ಒಂದೆರಡು ಏಲಕ್ಕಿ, ಮತ್ತು ಒಂದು ಚಿಕ್ಕದು ಈರುಳ್ಳಿ. ಇಷ್ಟನ್ನು ಫಸ್ಟು ಒಂದೊಂದಾಗಿ ಒಂದು ಡ್ರಾಪ್ಸ್ ಎಣ್ಣೆ ಹಾಕಿ ಸೊ ಹುರ್ಕೊಳ್ಳೋಣ ಬನ್ನಿ ಫ್ರೆಂಡ್. ತುಂಬಾ ಟೇಸ್ಟಿ ಇರುತ್ತೆ. ಸೊ ಈ ಕಡಲೆಬೇಳೆ ಹಾಕ್ಕೊಳ್ಳೋದ್ರಿಂದ ನಮ್ಮ ಸಾರು ಕೂಡ ತುಂಬಾ ತಿಕ್ಕಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಇವಾಗ ನಾನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ನಿಧಾನಕ್ಕೆ ಹುರ್ಕೊಳ್ಳೋಣ. ಎಲ್ಲ ಕಡಿಮೆ ಉರಿಯಲ್ಲಿ ಒಳ್ಳೆ ಕಲರ್ ಬರೋ ಥರ ಹುರ್ಕೋಬೇಕು. ಇದಕ್ಕೇನೆ ಈರುಳ್ಳಿ, ಸೊ ಎಲ್ಲ ಒಂದೊಂದೇ ಇದೆಲ್ಲ ಐಟಮ್ಸ್ನು ಹಾಕಿ ಫಸ್ಟು ಈರುಳ್ಳಿ ಮತ್ತು ಈ ಕಡಲೆಬೇಳೆ, ಟೊಮೆಟೊ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಲಾಸ್ಟಲ್ಲಿ ಕೊಬ್ಬರಿನೂ ಇದು ಮಿಕ್ಕಿದ ಏನು ಸಾಮಾನುಗಳು ತೋರಿಸೋದನ್ನ ಸೊ ಎಲ್ಲ ಒಟ್ಟಿಗೆ ಒಂದ್ಸರಿ ಹಾಕಿ ಬಿಸಿ ಮಾಡಿ ಆರಿದ ಮೇಲೆ ಮಸಾಲೆನ ರುಬ್ಕೋಬೇಕಾಗತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಸೊ ನಾವು ಎರಡರಿಂದ ಮೂರು ದಿವಸ ಗುಂಟನ್ನು ಸಾರು ಇಟ್ಬಿಟ್ಟು ತಿನ್ಬೋದು. ಸೊ ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ ಸಾಂಬಾರನ್ನ. ಸೊ ಮಸಾಲೆ ಹುರಿದಿಲ್ಲ ಅಂದರೆ ಮಿನಿಮಮ್ ಒಂದು ದಿವಸ ಇರುತ್ತೆ ಸಾರು, ಇಲ್ಲ ಒಂದೆರಡು ದಿವಸ, ಒಂದು ದಿವಸ ಇನ್ನೊಂದು ಒಂದೂವರೆ ದಿವಸ ಅಷ್ಟು ಇರ್ಬೋದು. ಸೊ ನಾನಿಲ್ಲಿ ಎರಡರಿಂದ ಮೂರು ದಿವಸ ಫುಲ್ ಇರುತ್ತೆ ಸಾಂಬಾರು. ನಾವೇ ಚೆಲ್ಲಬೇಕೇ ಹೊರತು ಸಾರು ಮಾತ್ರ ಹಳಸೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಒಂಬಣ್ಣಕ್ಕೆ ಬರೋವರೆಗೂ ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸಾಫ್ಟ್ ಆಗಬೇಕು.
ಎಲ್ಲ ಸೇರಿಸ್ಕೊಂಡಿದ್ದೀನಿ ಒಟ್ಟಿಗೆ. ಇವಾಗ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಕೊಬ್ಬರಿ ಎಲ್ಲನೂ. ಕೊಬ್ಬರಿ ಎಲ್ಲ ಹುರ್ಕೊಳ್ಳೋದ್ರಿಂದ ಸಾರು ಹೊಳಸೋಗೋದಿಲ್ಲ, ಹಸಿ ಕೊಬ್ಬರಿ ಹಾಕ್ತೀವಲ್ವ, ಸೊ ಹಾಗಾಗಿ ನಾನು ಅಂಗಡಿಯಲ್ಲಿ ಇರೋದ್ರಿಂದ ಸೊ ಎರಡು ದಿವಸ ಮಿನಿಮಮ್ ಎರಡು ದಿವಸ ಬರೋ ಥರ ಸಾಂಬಾರನ್ನ ಮಾಡ್ಕೋತೀನಿ ನಾನು. ಸೊ ನೈಟ್ ಮಾಡಿದ್ರೆ ಇನ್ನು ಬೆಳಿಗ್ಗೆ ಇಡೀ ದಿವಸ ಗಂಟ ಕೂಡ ನನಗೆ ಸಾಂಬಾರು ಆಗಬೇಕು. ಸೊ ಆ ಥರ ನಾನು ಒನ್ ಟೈಮ್ ಮಾಡಿದ್ರೆ ಎರಡು ದಿವಸ ತಿನ್ನೋ ಥರ ಸಾರನ್ನ ಮಾಡಿಬಿಡ್ತೀನಿ. ಯಾಕಂದರೆ ಮತ್ತೆ ಮತ್ತೆ ಮಾಡೋದಕ್ಕೆ ನಾನು ಮನೇಲಿ ಇರೋಲ್ವಲ್ಲ, ಸೊ ಹಾಗಾಗಿ ಈ ರೀತಿಯಾಗಿ ನಾನು ಮಾಡ್ಕೋತೀನಿ. ಸೊ ಓಕೆ ಫ್ರೆಂಡ್ಸ್, ಇದು ಬಿಸಿ ಆಗಿದೆ, ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ. ಕಂಪ್ಲೀಟಾಗಿ ಆರಿದ್ಮೇಲೆ ಇದನ್ನು ಸ್ವಲ್ಪ ನೀರು ಹಾಕಿ ರುಬ್ಕೊಬರೋಣ. ನೋಡಿ, ಮಸಾಲೆ ರುಬ್ಕೋಬೇಕು ಅಂತ ಹೇಳಿದ್ರೆ ನೋಡಿ ನೋಡಿ ಇಷ್ಟು ಫೈನಾಗಿ ಇರಬೇಕು ನಮಗೆ ಮಸಾಲೆ. ಸೊ ಆವಾಗ ನಮಗೆ ಸಾರು ಅನ್ನೋದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರು ತುಂಬ ಚೆನ್ನಾಗಾಗುತ್ತೆ. ಮತ್ತು ಇಲ್ಲಿ ನಾನು ಒಂದು ಪಾತ್ರೆಗೆ ನೋಡಿ ಇಷ್ಟು ಎಣ್ಣೆ ಹಾಕಿದ್ದೀನಿ. ಅಂದರೆ ಒಂದು ಸಣ್ಣ ಕಪ್ಪಿಂದ ಇಷ್ಟೇ ಇಷ್ಟು ಆಯಿಲ್, ಅಂದರೆ ಒಂದು ಫಿಫ್ಟಿ ಎಮ್ ಎಲ್ ಅಷ್ಟು ಆಯಿಲ್ ಹಾಕಿದ್ದೀನಿ. ಸೊ ಈ ಸ್ಪೂನಿಂದ ನಾನು ಹಾಕಿರೋಂಥ ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ಬೋದು. ಇದು ಚಿಕ್ಕ ಸ್ಪೂನು ಆಯಿತಾ. ಇದರಿಂದ ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ನಾನು ಇದಕ್ಕೆ ಕರಿಬೇವು ಮತ್ತು ಈರುಳ್ಳಿನ ಹಾಕೋತಾ ಇದ್ದೀನಿ. ಸೊ ಇಲ್ಲಿ ಈರುಳ್ಳಿ ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ಅಂಥ ಟೈಮಲ್ಲಿ ಒಂದು ಸ್ಪೂನ್ ಆಗುವಷ್ಟು ನಾನು ಅಚ್ಕಾರದ ಪುಡಿ ಹಾಕ್ತೀನಿ. ಮೈಲ್ಡ್ ಸಾರು ಹೇಳಿರೋದ್ರಿಂದ ಸ್ವಲ್ಪ ಕಡಿಮೆ ಖಾರನ ಬಳಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಸೊ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಕಿನ್ ಇರೋ ಅಂಥದ್ದನ್ನೇ ತೊಗೊಂಡಿದ್ದೀನಿ. ಸೊ ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು ಚಿಕನ್ನ. ನೋಡಿ, ಚೆನ್ನಾಗಿ ಎಣ್ಣೆಯಲ್ಲಿ ನಾನು ಫುಲ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಸೊ ಇವಾಗ ಎಲ್ಲ ತಿರ್ಗಿಸ್ಕೊಂಡಿದ್ದೀನಲ್ಲ, ಒಂದೆರಡು ನಿಮಿಷ ಹಾಗೆ ಬಾಯ್ಲ್ ಆಗಲಿ. ಸೊ ಆಮೇಲೆ ಮಸಾಲೆನ ಹಾಕ್ಕೊಳ್ಳೋಣ. ಪ್ಲೇಟ್ ಮುಚ್ಚಿ ಬಿಡೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಚಿಕನ್ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಚಿಕನ್ನು ಚೆನ್ನಾಗಿ ಐದು ನಿಮಿಷ ಬಾಯ್ಲ್ ಆಗಿದೆ. ಇವಾಗ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಚಿಕನ್ ಮಸಾಲ ಮತ್ತು ಒಂದು ಚಿಟಿಕೆ ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಸೊ ಚಿಕನ್ ಮಸಾಲೆ ಎಲ್ಲ ಹಾಕಿದ ಕೂಡಲೇ ಒಂದ್ಸರಿ ತಿರ್ಗಿಸ್ಕೊಂಡ್ಬಿಟ್ಟು ಮಸಾಲೆನ ಸೇರಿಸ್ಕೊಳ್ಳೋಣ. ಸೊ ಇವಾಗ ರುಬ್ಬಿರೋ ಅಂಥ ಮಸಾಲೆನ ಸೇರಿಸ್ಕೋತೀನಿ. ಇವಾಗ ಮಸಾಲೆ ಏನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಮಸಾಲೆ ಆಲ್ರೆಡಿ ಎಲ್ಲ ಹುರಿದಿದ್ದೀನಿ. ಸೊ ಇವಾಗ ನಮಗೆ ನೀರು ಎಷ್ಟು ಗಟ್ಟಿ ಸಾರು ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಸೊ ನಾನು ಇದೇ ಮಿಕ್ಸಿ ಜಾರನ್ನ ತೊಳೆದ್ಬಿಟ್ಟು ಸೊ ನೀರನ್ನ ಹಾಕ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೋಡ್ಬೋದು ನೀವು. ಸೊ ಅಷ್ಟು ಟೇಸ್ಟಿಯಾಗಿರುತ್ತೆ. ಈ ಥರ ಒಂದು ಸಾಂಬಾರನ್ನ ಮಾಡಿ ನೋಡಿ. ಸೊ ಇದೇನಪ್ಪ ಕಡಲೆಬೇಳೆ ಹಾಕಿ ಮಾಡಿದ್ದಾರೆ ಅಂತ ಹೇಳಿ ಅನ್ಕೋಬೇಡಿ, ತುಂಬಾ ಟೇಸ್ಟ್ ಇರುತ್ತೆ. ಮತ್ತು ಸಾಂಬಾರು ಕೂಡ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಜಾಸ್ತಿ ಜನ ಇರೋರಿಗೆ ಸಾಂಬಾರು ಗಟ್ಟಿ ಬರುತ್ತೆ. ಕಡಲೆಪಪ್ಪು ಹಾಕ್ಕೋಬೋದು, ಬಟ್ ನಾನು ಕಡಲೆಬೇಳೆಯಿಂದ ಒಂದು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ಹಾಗಾಗಿ ತೋರಿಸ್ಕೊಡ್ತೀನಿ.
ನೋಡಿ, ಇದೇ ಮಿಕ್ಸಿ ಜಾರ್ಗೆ ಮಸಾಲೆ ಇರುತ್ತಲ್ವ, ಮಸಾಲೆನ ವೇಸ್ಟ್ ಮಾಡ್ತೀರಾ. ಸೊ ನಾವು ಮಿಕ್ಸಿ ಜಾರನ್ನ ತೊಳೆದು ಅದೇ ನೀರನ್ನ ಸೇರಿಸ್ಕೊಳ್ಳೋಣ. ಸಾರಿಗೆ ನಾನು ಅರ್ಧ ಲೋಟ ನೀರು ಹಾಕಿ ಸೊ ಈ ಅರ್ಧ ಸಾರಾಗಬೇಕು ಬೆಂದು, ಸೊ ಅಲ್ಲಿವರೆಗೂ ಕುದಿಸ್ಕೋಬೇಕು. ಮತ್ತು ಎಲ್ಲ ಮಸಾಲೆಗಳು ಹಾಕಿದ್ಮೇಲೆ ಲಾಸ್ಟಲ್ಲಿ ಕೊನೆಯಲ್ಲಿ ಎಷ್ಟು ಬೇಕು ಉಪ್ಪು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ರೆ ಸೊ ಆಯಿತು ಫ್ರೆಂಡ್ಸ್. ಒಂದು ಐದರಿಂದ ಹತ್ತು ನಿಮಿಷ ಬೇಯಿಸ್ಕೊಳ್ಳಿ ಸಾಕು. ತುಂಬಾ ರುಚಿಯಾಗಿರುತ್ತೆ, ತುಂಬ ತಿಕ್ಕಾಗಿರುತ್ತೆ ಸಾಂಬಾರು. ನೋಡ್ಬೋದು ಫ್ರೆಂಡ್ಸ್, ಚಿಕನ್ ಸಾರು ರೆಡಿ ಆಯಿತು. ಸೊ ಎಣ್ಣೆ ಏನು ತೇಲ್ತಾ ಇದೆ ಅಲ್ಲಿ ಗಂಟ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಈ ಹದಕ್ಕಿರ್ಬೇಕು ಸಾರು ಅಂದರೆ ನೋಡಿ ಗಟ್ಟಿಯಾಗಿ. ನಾನು ಕಡಲೆಬೇಳೆ ಏನಕ್ಕೆ ಹಾಕಿದ್ದು ಅಂದರೆ ನಾವು ಕಡಿಮೆ ಮಸಾಲೆ ಯೂಸ್ ಮಾಡಿದ್ರು ನೋಡಿ ಈ ಥರ ತಿಕ್ಕಾಗಿ ಬರುತ್ತೆ. ನಾವು ಮುದ್ದೆ ಮೇಲೆ, ರೈಸ್ ಮೇಲೆ ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಕೇವಲ ಒಂದು ಹದಿನೈದು ನಿಮಿಷ ಒಳಗಡೆ ನಮಗೆ ಸಾರು ರೆಡಿ ಆಗೋಗುತ್ತೆ. ನೋಡಿ, ಚಿಕನ್ನು ಅಷ್ಟೇ ತುಂಬ ಬೇಯಿಸಬೇಕು ಅಂತ ಹೇಳಿ ಸೊ ಚೆನ್ನಾಗಿ ಬೆಂದೋಗೋ ಥರ ಆ ಥರ ಬೇಯಿಸಬಾರ್ದು. ನೋಡಿ ಈ ಥರ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ. ಸೊ ಓಕೆ ಫ್ರೆಂಡ್ಸ್, ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅನ್ಕೋತೀನಿ. ಖಂಡಿತ ನಿಮ್ಮ ಮನೇಲಿ ಮಾಡಿಕೊಂಡು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ತುಂಬಾ ಟೇಸ್ಟಿಯಾಗಿದೆ. ಸೊ ಒಂದೇ ಒಂದು ಸರಿ ಟ್ರೈ ಮಾಡಿ ನೋಡಿ. ಸೊ ಚಿಕನ್ ಸಾರು ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ತುಂಬ ಸುಲಭವಾಗಿ ಮಾಡ್ಕೊಳ್ಳುವಂಥ ರೆಸಿ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಸೊ ಚಿಕನ್ ಸಾಂಬಾರು ಹೇಗಿತ್ತು ಅಂತ ಹೇಳಿ ನಿಮ್ಮ ಮನೆಯಲ್ಲೂ ಕೂಡ ಟ್ರೈ ಮಾಡಿ, ಮತ್ತು ಹೇಗಿತ್ತು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಎಲ್ಲ ಆಲ್ ಆನ್ ಆಪ್ಷನ್ ಇತ್ತು ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಇವತ್ತಿನ ನಿಮಗೆ ವಿಡಿಯೋ ಏನಾನ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ತಪ್ಪದಿರ ಲೈಕ್ ಮಾಡ್ತೀರಲ್ಲ, ಸೊ ಖಂಡಿತ ಲೈಕ್ ಮಾಡಿ. ಮತ್ತು ಇನ್ನೂ ಹೊಸ ಹೊಸ ರೆಸಿಪಿಯೊಂದಿಗೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.